ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 1000 ಸಬ್ಸ್ಕ್ರೈಬರ್ಸ್ಗಳನ್ನ ಮಾಡೋದಕ್ಕೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡ್ತಾ ಇದ್ದೀನಿ, ಆಯಿತಾ? ಸೊ ವಿಡಿಯೋನ ಪೂರ್ತಿ ನೋಡಿ, ನಾನು ನಿಮಗೆ ಕೊಡೋ ಟಿಪ್ಸ್ಗಳನ್ನ ನೀವು ಒಂದು ಸಲ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ಚಾನಲ್ಗೆ ಬೇಗ ನೀವು 1000 ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡ್ಬೋದು, ಆಯಿತಾ? ಸೊ ಇದು ಬೆಸ್ಟ್ ಟೈಮು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ. ಯಾಕೆ ಏನು ಎಲ್ಲವೂ ಕೂಡ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋರೆಲ್ಲ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ನಾನು ನಿಮಗೆ ಟಿಪ್ಸ್ಗಳನ್ನ ಒಂದೊಂದಾಗಿ ಕೊಡ್ತಾ ಹೋಗ್ತೀನಿ, ಅದನ್ನು ನೀವು ಕೂಡ ಫಾಲೋ ಮಾಡ್ತಾ ಹೋಗಿ ನಿಮ್ಮ ಒಂದು ಚಾನಲ್ಗೆ 1000 ಸಬ್ಸ್ಕ್ರೈಬರ್ಸ್ನ ನೀವು ಬೇಗ ಕಂಪ್ಲೀಟ್ ಮಾಡ್ಬೋದು. ಸೊ ಮೊದಲನೇದಾಗಿ youtube ಸಬ್ಸ್ಕ್ರೈಬರ್ಸ್ಗಳನ್ನ increase ಮಾಡ್ಕೊಳ್ಳೋದಕ್ಕೆ ಸೊ ನಾನು ನಿಮಗೆ ಫಸ್ಟ್ ಟಿಪ್ಸು ನಾನು ನಿಮಗೆ ಕೊಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಸೊ ನೀವು ಅಟ್ ಪ್ರೆಸೆಂಟ್ ಇದು ಬೆಸ್ಟ್ ಟೈಮು, ಏನು ವೀಡಿಯೋಸ್ಗಳನ್ನ ಮಾಡಿ ಅಂತಂದರೆ Bigg Boss, Bigg Boss, Bigg Boss, Bigg Boss. So ನಿಮ್ಗೆ ಗೊತ್ತಿರುತ್ತೆ ಟ್ರೆಂಡ್ ಏನು ಹೋಗ್ತಾ ಇದೆ, ಅದನ್ನು ನಾವು ಫಾಲೋ ಮಾಡಬೇಕು. ಓಕೆ, ಸೊ ಈಗ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಪ್ರತಿದಿನ ಇನ್ನು 100 ದಿನ ಬಿಗ್ ಬಾಸ್ ಶೋನ ನೀವು ನೋಡೇ ನೋಡ್ತೀರಾ ಅಲ್ವಾ? ಸೊ ಅದರಲ್ಲಿ ಏನು ನಡೀತಾ ಇದೆ, ಏನು ಕತೆ, ಅಲ್ಲಿ ನೀವು ಶೋ ನೋಡ್ತಿರಲ್ಲ, ಆ ಶೋ ನೋಡಾದ್ಮೇಲೆ ಅದ್ರ ಮೇಲೆ ಜನಗಳೇನು ರಿಯಾಕ್ಷನ್ ಮಾಡ್ತಾವ್ರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೀವು youtube ಲ್ಲಿ ಈ ಬಿಗ್ ಬಾಸ್ ರಿಲೇಟೆಡ್ ವೀಡಿಯೋಸ್ಗಳನ್ನ ನೀವು ಮಾಡ್ಬೋದು, ಆಯಿತಾ? ಸೊ ಬೆಟರ್ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಏಕೆ ಅಂತಂದರೆ ನೋಡಿ, ಇಲ್ಲಿ ಇದರಲ್ಲೂ ಕಟ್ಟಾಕ್ತಾರೆ, ನೀನು ಯಾಕೆ ಆ ವಿಡಿಯೋ ಮಾಡ್ತೀಯಾ, ನೀನು ಯಾಕೆ ಅದ್ರ ಬಗ್ಗೆ ಮಾತಾಡ್ತೀಯಾ, ನಿನಗೆ ಮಾತಾಡೋಕ್ಕೆ ಬರಲ್ಲ, ಅದು ಇದು ಅವೆಲ್ಲ ಬೇಡ. ಅದು ನಿಮ್ಮ ನಿಮ್ಮ ಒಂದು ಏನಂತೀರಾ, ಅದು ನಿಮ್ಮ, ಈಗ ನೋಡಿ ಗೈಸ್, ಎಲ್ರದ್ದು ಒಂದೇ ಥರ ಲೈಫ್ ಇರಲ್ಲ ಅಲ್ವಾ? ಸೊ ಇಲ್ಲಿ ಕೆಲವರು ಜಡ್ಜ್ ಮಾಡ್ತಾರೆ, ಇದನ್ನು ನಿನಗೆ ಆ ವಿಡಿಯೋ ಮಾಡೋಕ್ಕೆ ಬರಲ್ಲ, ಈ ವಿಡಿಯೋ ಮಾಡೋಕ್ಕೆ ಬರಲ್ಲ, ಇವನು ಬಂದು ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾನೆ, ಇವನಿಗೆ ಮಾತಾಡೋಕ್ಕೆ ಬರಲ್ಲ ಅಂತಂತಾರೆ. ನೀವು ಅದೇ ಅವ್ರು ಯಾರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡಿ. ನೀವು ಕಂಫರ್ಟಬಲ್ ಆಗಿದ್ದೀರಾ ಆ ಒಂದು ಕಾನ್ಸೆಪ್ಟ್ ಮೇಲೆ, ನೀವು ಅದ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ರೈಟ್ಸ್, ನಿಮ್ಗೆ ಎಲ್ರಿಗೂ ಕೂಡ ರೈಟ್ಸ್ ಇರುತ್ತೆ. ಸೊ ನೀವು ಮಾತಾಡಿ, ಆಯಿತಾ? ಅದು ನಿಮ್ಮ ಒಂದು ಏನಂತೀರ, ಅದು ನಿಮ್ಮ ಒಂದು ಹೇಳಿಕೆಗಳು, ನೀವು ಅದು ನಿಮ್ಮ ಒಂದು ಟ್ಯಾಲೆಂಟ್, ಹಿಡನ್ ಟ್ಯಾಲೆಂಟ್, ಆಯಿತಾ? ಸೊ ನೀವು ರಿಯಾಕ್ಟ್ ಮಾಡ್ಬೋದು, ಆಯಿತಾ? ಅದು ನಿಮ್ಮ ಒಪಿನಿಯನ್, ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ಅದು ನಿಮ್ಮ ಇಷ್ಟ, ನೀವು ಮಾಡ್ಬೋದು. ಸೊ ಬಿಗ್ ಬಾಸಲ್ಲಿ ಇವ್ರು ಹೋಗ್ಬೋದು, ಈ ಥರ ಜಗಳ ಆಗಿದೆ, ಸೊ ಈ ಥರ ಆಗ್ಬೋದು, ಸೊ ಇದನ್ನು ಮಾಡಿ, ಆಯಿತಾ? ಇದನ್ನು ಮಾಡೋದ್ರಿಂದ ಸೊ ನಿಮಗೆ ಸಬ್ಸ್ಕ್ರೈಬರ್ಸ್ಗಳು ಬರ್ತಾರೆ. ಯಾಕೆ ಅಂತಂದರೆ ಅಟ್ ಪ್ರೆಸೆಂಟು ಸೊ ಇದು ಟ್ರೆಂಡಿಂಗಲ್ಲಿದೆ, ಸೊ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಹಾಗಾಗಿ ನೀವು ಇದ್ರ ಮೇಲೆ ಸೊ ಫೋಕಸ್ ಮಾಡಿ ವೀಡಿಯೋಸ್ಗಳನ್ನ ಮಾಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಅಯ್ಯೋ ಅಳಿಸೇ ಬಿಟ್ನಾ? ಓಕೆ, ಸೊ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ಈ ಒಂದು ಕಾನ್ಸೆಪ್ಟನ್ನ ಫೋಕಸ್ ಮಾಡಿ, ನಿಮಗೆ subscribers ಬೇಗ ಬೇಗ ಬರಬೇಕು ಅಂತಂದರೆ ಅಟ್ ಪ್ರೆಸೆಂಟ್. ಓಕೆ, ಇದು ಫಸ್ಟ್ ಟಿಪ್ಸು ನಾನು ನಿಮಗೆ ಕೊಡ್ತಾ ಇರುವಂಥದ್ದು. ಇನ್ನು ಸೆಕೆಂಡ್ ಟಿಪ್ಸ್ಗೆ ಹೋಗೋಣ. ಸೆಕೆಂಡ್ ಟಿಪ್ ಏನಪ್ಪ ಅಂತಂದರೆ ನೋಡಿ, ಕಾಂಟ್ರವರ್ಸಿ. ನೋಡಿ, ಅವಾಗವಾಗ ಕಾಂಟ್ರವರ್ಸಿಗಳು ನಡೀತಾ ಇರುತ್ತೆ. ಲೈಕ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಯಾರೋ ರೀಲ್ಸ್ ಮಾಡ್ತಾ ಇರ್ತಾರೆ, ಸೊ ಅವರು ಅವ್ರಿಗೆ ಏನೋ ಜಗಳ ಆಗ್ಬಿಡುತ್ತೆ. ಅಥವಾ youtube ಲ್ಲಿ ಯಾರೋ ವೀಡಿಯೋಸ್ಗಳು ಮಾಡ್ತಾ ಇರ್ತಾರೆ, ಅವ್ರಿಗೆ ಅವ್ರಿಗೆ ಏನೋ ಜಗಳ ಆಗ್ಬಿಡುತ್ತೆ. ಸೊ ಇದ್ರ ಬಗ್ಗೆ ನೀವು ಇದರಿಂದ ನೀವು ಆಡಿಯನ್ಸ್ಗಳಿಗೆ ನೀವೇನು ಹೇಳಬೇಕು ಅನ್ನೋದನ್ನು ನೀವು ಹೇಳ್ಬೋದು. ಅದಕ್ಕೆ ನಿಮಗೆ ಒಪಿನಿಯನ್ ಹೇಳೋದಕ್ಕೆ ನಿಮಗೆ ರೈಟ್ಸ್ ಇದೆ. ಸೊ ನೀವು ಕಾಂಟ್ರವರ್ಸಿಗಳನ್ನು ಕೂಡ ನೀವು ಆಗಿರೋದನ್ನು ನೀವು ಡಿಸ್ಕಸ್ ಮಾಡಬಹುದು. ಬಟ್ ಇದು ಒಂದು ಮಟ್ಟಿಗೆ ಒಂದೊಂದು ಸಲ ಸರಿಯಲ್ಲ ಅಂತ ಅನಿಸುತ್ತೆ, ಒಂದೊಂದು ಸಲ ಓಕೆ ಓಕೆ ಅಂತ ಅನಿಸುತ್ತೆ. ನೀವು ಕರೆಕ್ಟಾಗಿ ಮಾತಾಡ್ತಾ ಇದ್ರೆ ಎಲ್ಲವೂ ಕೂಡ ಸರಿಯಾಗಿರುತ್ತೆ. ಸೊ ಇದಕ್ಕೆ ರಿಯಾಕ್ಟ್ ಮಾಡೋದ್ರಲ್ಲಿ ಯಾವುದೇ ಥರ ತಪ್ಪಿಲ್ಲ, ಆಯಿತಾ? ಇನ್ ಕೇಸ್ ಏನೋ ಒಂದು ನಡೀತಾ ಇದೆ, ಅಲ್ಲಿ ನೀವು ಎಂಟ್ರಿ ಆಗ್ತಾ ಇದ್ದೀರಾ ಅಂತಂದರೆ ಸೊ ನಿಮ್ಮ ಒಪಿನಿಯನ್ ಹೇಳ್ಬೋದು. ಬಟ್ ನೀವು ಅವ್ರವ್ರಿಗೆ ಜಗಳ ತಂದಿಡೋ ಕೆಲಸ ಎಲ್ಲ ಮಾಡಬಾರ್ದು, ಆಯಿತಾ? ಸೊ ಅದನ್ನು ಫೋಕಸ್ ಆಗಿ ಇಟ್ಕೊಳ್ಳಿ. ಇವ್ರ ಪರವಾಗಿ ಮಾತಾಡೋದು, ಅವ್ರ ಪರವಾಗಿ ಅದನ್ನು ಮಾಡಬಾರ್ದು. ಏನಿದೆ ಅದನ್ನು ಮಾತಾಡಬೇಕು. ಏನು ನಡೀತಾ ಇದೆ ಈ ನಮ್ಮ ಒಂದು ಇದರಲ್ಲಿ, ಸೊ ಏನು ಜಗಳಗಳಾಗ್ತಾಯಿದೆ ಅದರ ಅಪ್ಡೇಟ್ಸ್ಗಳು ಈ ಥರ ಈ ಥರ ಆಗಿದೆ. ಸೊ ಇದನ್ನು ಕೂಡ ಮಾಡ್ಬೋದು. ಇದರಲ್ಲೂ ಕೂಡ ಆಡಿಯನ್ಸ್ಗಳು ಸ್ವಲ್ಪ ಕಾಯ್ತಾ ಇರ್ತಾರೆ ನೋಡೋದಕ್ಕೆ ಈ ಥರ ಒಂದು ವೀಡಿಯೋಸ್ಗಳನ್ನ. ಸೊ ಇದನ್ನು ಫೋಕಸ್ ಮಾಡ್ಬೋದು ಅವಾಗವಾಗ ಕಾಂಟ್ರವರ್ಸಿಗಳು ನಡೀತಿದ್ದಾಗ. ಓಕೆ, ಸೊ ಇದೊಂದು ಫೋಕಸ್ ಮಾಡಬಹುದು ನೀವು ಇಂಟ್ರೆಸ್ಟ್ ಇರೋರು, ಆಯಿತಾ? ಈಗ ನಾನು ಏನೇನು ಹೇಳ್ತಾ ಇದ್ದೀನಿ ಇದು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಟ್ರೈ ಮಾಡಿ, ಸುಮ್ಮನೆ ನಾನು ಹೇಳ್ತಾವ್ನಿ ಅಂತ ನೀವು ಮಾಡೋಕ್ಕೋಗ್ಬೇಡಿ, ಆಯಿತಾ? ಮೂರನೇದು ಏನಪ್ಪ ಅಂತಂದರೆ, ಇದನ್ನು ಮಾಡ್ತಾ ಮಾಡ್ತಾ ನೀವು ನಿಮ್ಮ ಒಂದು ಚಾನಲ್ ವ್ಯೂವರ್ಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕಕ್ಕೆ ಹೇಳ್ಬೇಕು, ಆಯಿತಾ? ಇಲ್ಲಿ ಏನಾಗುತ್ತೆ ಗೊತ್ತಾ, ಇಲ್ಲಿ ನಿಮ್ಮ ವೀಡಿಯೋಸ್ಗಳು ನೋಡ್ತಾ ಇರ್ತಾರೆ ನೋಡಿ, ಅವರು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾರಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ ಈ ಸತ್ಯನ. ಸೊ ನೀವು ಯಾವ ವೀಡಿಯೋ ಮಾಡಿದ್ದೀರಾ ಆ ಒಂದು ವೀಡಿಯೋಗೆ ಅನಾಲಿಟಿಕ್ಸ್ನ ನೀವು ಹೋಗಿ ಚೆಕ್ ಮಾಡಿದ್ರೆ ಆ ಒಂದು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಷ್ಟು ಪರ್ಸೆಂಟ್ ನೋಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಎಷ್ಟು ಪರ್ಸೆಂಟ್ ನೋಡಿದ್ದಾರೆ ಅನ್ನೋದನ್ನ ನೀವು ಡೇಟಾ ನೋಡ್ಬೋದು youtube ಲ್ಲಿ. ಸೊ ಇಲ್ಲಿ ಒಂದು 20% ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ಇನ್ನು 80% ಸಬ್ಸ್ಕ್ರೈಬ್ ಮಾಡದೆ ನೋಡಿರ್ತಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ರಿಕ್ವೆಸ್ಟ್ ಮಾಡಬೇಕು, ಆಡಿಯನ್ಸ್ಗಳನ್ನ ನೋಡೋರನ್ನ ರಿಕ್ವೆಸ್ಟ್ ಮಾಡಬೇಕು. ಸೊ ಇದು ತಪ್ಪಲ್ಲ, ನಿಮ್ಮ ವಿಡಿಯೋದಲ್ಲಿ ನೀವು ಕೇಳಬೇಕು, ನೀವು ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನಾನು ಸ್ಟಾರ್ಟಿಂಗಲ್ಲಿ ಇಂಟ್ರೋದಲ್ಲಿ ಕೇಳಿದ್ನಲ್ಲ, ಆ ಥರ ಕೇಳಬೇಕು, ಆಯಿತಾ? ಕೇಳೋದ್ರಿಂದ ಏನೂ ತಪ್ಪಿಲ್ಲ, ಆಯಿತಾ? ಸೊ ಇಲ್ಲೇನೋ ನಾವು ಬೇಡ್ಕೊಂಡು subscribers ನ ನಾವು ತಗೊಳಕ್ಕೆ ಹೊರಟಿಲ್ಲ, ನಮ್ಮ ಎಫರ್ಟ್ಸ್ ನಾವು ಹಾಕಿದ್ದೀವಿ, ಅದ್ರ ಮೇಲೆ ಅವ್ರಿಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಸೊ ಕೇಳೋದ್ರಲ್ಲಿ ತಪ್ಪೇನಿದೆ? ಈಗ ನನಗೆ ಸಪೋರ್ಟ್ ಮಾಡಿ ಅನ್ನೋದ್ರಲ್ಲಿ ತಪ್ಪೇನಿದೆ ಗೈಸ್? ಈಗ ನಾನು ಎಫರ್ಟ್ಸ್ ಹಾಕಿ ನಾನು ವೀಡಿಯೋಸ್ ಮಾಡ್ತಾ ಇದ್ದೀನಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ರೆ ಅದರಲ್ಲಿ ಏನು ತಪ್ಪಿದೆ ಅಲ್ವಾ? ಏನಾದರೂ ಮಾಡಿದರೆ ತಾನೇ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ನಾವು ಕೇಳೋದು, ಏನು ಮಾಡ್ದೇ ಯಾರೂ ಕೂಡ ಕೇಳಲ್ಲ ಅಲ್ವಾ? ಸೊ ಈ ಥರ ಪಾಯಿಂಟ್ಲೆಸ್ ಆಗಿ ಯೋಚನೆ ಮಾಡೋಕ್ಕೋಗ್ಬಿಡಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಕೇಳಬೇಕಾ, ಕೇಳಿದ್ರೆ ತಪ್ಪಾಗಲ್ವಾ, ಆ ಥರ ಎಲ್ಲ ಮಾಡೋದು ತಪ್ಪಲ್ವಾ, ಏನು ಕೇಳ್ದೇನೆ ಅವ್ರ ಇಚ್ಛೆಯಿಂದ ಅವ್ರು ಸಬ್ಸ್ಕ್ರೈಬ್ ಆಗಲಿ ಅನ್ನೋದನ್ನ ಬಿಡಬೇಕು, ಈ ಥರನೂ ಕೂಡ ನಿಮಗೆ ಥಾಟ್ಸ್ಗಳು ಬರ್ಬೋದು ಮೈಂಡಲ್ಲಿ. ಇದು ಕೂಡ ಗುಡ್, ಆಯಿತಾ? ಬಟ್ ಆದರೆ ಒಂದು ಮಟ್ಟಿಗೆ ನೀವು ಹಾಕಿರೋ ಎಫರ್ಟ್ಸ್ಗೆ ಸೊ ನೀವು ಕೇಳೋದ್ರಲ್ಲಿ ತಪ್ಪಿಲ್ಲ. ನೀವು ಕೇಳಿದ್ಮೇಲೆ ಅವ್ರು ಸಬ್ಸ್ಕ್ರೈಬ್ ಆಗಲೇಬೇಕು ಅಂತೇನಿಲ್ಲ, ಅವ್ರಿಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಆಗೋದು, ಬಟ್ ಕೇಳೋದನ್ನು ಕೇಳ್ಬಿಡ್ಬೇಕು.
ಅರ್ಥ ಆಯ್ತಾ? ಸೊ ಈಗ ನೀವು ಒಂದು ಹುಡುಗಿ ಇಷ್ಟ ಆದ್ಲು, ಆ ಹುಡುಗಿ ನಿಮಗೆ ಹೋಗಿ ಪ್ರಪೋಸ್ ಮಾಡಿದ್ರೆ ತಾನೇ ಆ ಹುಡುಗಿಗೆ ನಿಮ್ಮಲ್ಲಿರೋ ಫೀಲಿಂಗ್ಸ್ ಅರ್ಥ ಆಗೋದು. ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಕೂತ್ಕೊಬಿಟ್ರೆ ಆ ಹುಡುಗಿ ಇನ್ಯಾರೋ ಬಂದು ಪಟಾಯಿಸ್ಕೊ ಹೋಯ್ತಾರೆ. ಸಿಂಪಲ್, ಇದೇ ಕಾನ್ಸೆಪ್ಟು ನಾನು ಯೋಚನೆ ಮಾಡೋ ಪ್ರಕಾರ ಹೇಳ್ತಾ ಇದ್ದೀನಿ. ಸೊ ಹಾಗೆ ವೀಡಿಯೋಸ್ಗಳಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ನೀವು ಕೇಳ್ಕೊಳ್ಳಿ. ಇದರಿಂದನೂ ಕೂಡ ನಿಮ್ಮ ಒಂದು subscribers increase ಆಗ್ತಾರೆ. ಓಕೆ, ಸೊ ನನ್ನ ಒಂದು ಟಾಕಿಂಗ್ ಎಲ್ಲ ಹೆಂಗಿರುತ್ತೆ ಅಂತಂದರೆ ಇರೋ ಫ್ಯಾಕ್ಟ್ಸ್ಗಳನ್ನ ಹೇಳ್ತಾ ಇರ್ತೀನಿ ರಿಯಲ್ ಲೈಫಲ್ಲಿ ಎಲ್ಲವೂ ಕೂಡ. ನಾನು ಯಾವುದೇ ಥರ ಹಾಗೆ ಹಿಂಗೆ ಏನೇನೋ ಸುಮ್ಮನೆ ಹೇಳೋಕೆ ಹೋಗಲ್ಲ, ಇರೋದು ಮ್ಯಾಟ್ರ್ಗಳನ್ನೇ ಹೇಳ್ತೀನಿ, ಆಯಿತಾ? ಸೊ ನೀಟಾಗಿ ಅವಾಗ ಕ್ಯಾಚ್ ಆಗಲಿ ಅಂತ ಆ ಥರ ಇದು ಕೊಡೋದು ನಾನು ನಿಮಗೆ ಎಕ್ಸಾಂಪಲ್ಸ್ಗಳನ್ನ. ಓಕೆ, ಸೊ ಮೊದಲು ನೆಕ್ಸ್ಟು ಇದು ಸಬ್ಸ್ಕ್ರೈಬ್ ಆಯಿತು. ಸೊ ನೆಕ್ಸ್ಟು ನಾನು ನಿಮಗೆ ಕೊಡುವಂಥದ್ದು ಅರ್ನಿಂಗ್ಸ್. youtube ಲ್ಲಿ ಅರ್ನಿಂಗ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನ ನೀವು ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ನಿಮ್ಮ ವಿಡಿಯೋ, ಆಯಿತಾ? ಇದನ್ನು ಬರೆದಿಟ್ಕೊಳ್ಳಿ. ಯಾಕೆ ಅಂತಂದರೆ ನೋಡೋರಿಗೆ ನೀವು ಎಷ್ಟು ದುಡ್ಡು ಮಾಡಿದ್ದೀರಾ youtube ಇಂದ ಅಥವಾ ಬೇರೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಆಗ್ಬೋದು. ಸೊ ಅದರದ್ದೊಂದು ಅರ್ನಿಂಗ್ಸ್ ರಿವೀಲ್ ಮಾಡಿದ್ರೆ my first YouTube income, my second YouTube income, my third YouTube income ಅಥವಾ my first Facebook income, ಈ ಥರ ನೀವು ವೀಡಿಯೋಸ್ಗಳನ್ನ ಮಾಡಿದ್ರೆ ಆಟೋಮೆಟಿಕಲಿ ಸೊ ನೀವು ಎಷ್ಟು ದುಡ್ಡು ಮಾಡಿದ್ದೀರಾ ಅಂತ ನೋಡೋದಕ್ಕಾದರೂ ಆ ಒಂದು ವಿಡಿಯೋನ ಓಪನ್ ಮಾಡ್ತಾರೆ, ಅರ್ಥ ಆಯ್ತಾ? ಇದರಿಂದ ನಿಮಗೆ ರೀಚ್ ಸಿಗುತ್ತೆ. ಈ ರೀಚಿಂದ ನಿಮಗೆ subscribers ಒಂದಷ್ಟು ಪರ್ಸೆಂಟ್ ನಿಮಗೆ ಸಿಗ್ತಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಅರ್ನಿಂಗ್ಸ್ ವೀಡಿಯೋಸ್ಗಳನ್ನ ಮಾಡಬೇಕು, ಆಯಿತಾ? ಇದು ಕೂಡ ತಪ್ಪಲ್ಲ, ಆಯಿತಾ? ಬಟ್ ಇದೊಂದು ಲಿಮಿಟ್ಸ್ ಇಟ್ಕೊಂಡು ನೀವು ವೀಡಿಯೋಸ್ಗಳನ್ನ ಮಾಡಿ. ಇಲ್ಲಿ ನಿಮಗೆ ಜಾಸ್ತಿ ದುಡ್ಡು ಬರ್ತಾ ಇದೆ ಅದನ್ನೆಲ್ಲ ನೀವು ತೋರಿಸ್ತೀರಾ ಅಂತಂದರೆ ಅದು ಕೆಲವೊಂದು ಕಡೆ ಮಿಸ್ಗೈಡ್ ಆಗುವಂಥ ಚಾನ್ಸಸ್ಗಳು ಕೂಡ ಇರುತ್ತೆ. ಬಟ್ ಇದು ಒಂದಷ್ಟು ವೀಡಿಯೋಸ್ಗಳನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡೋರ್ಗೂ ಕೂಡ ಸೊ ಒಂದು ಖುಷಿ ಸಿಗುತ್ತೆ. ಸೊ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಅವ್ರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಸೊ ಹಾಗಾಗಿ ನೀವು youtube ಲ್ಲಿ ನಿಮ್ಮ ಒಂದು ಅರ್ನಿಂಗ್ಸ್ನ ನೀವು ರಿವೀಲ್ ಮಾಡಬೇಕು ಅವಾಗವಾಗ, ಆಯಿತಾ? ಸೊ ಎಷ್ಟು ಪೇಮೆಂಟ್ ಬಂದಿದೆ, ಏನು ಕತೆ, ಏನು ಅದು ಇದು ಅಂತ. ಸೊ ಇದರಿಂದನೂ ಕೂಡ ನಿಮಗೆ subscribers ಬರ್ತಾರೆ, ಇದನ್ನು ಬರೆದಿಟ್ಕೊಳ್ಳಿ. ಓಕೆ, ಸೊ ಇದು ನಾನು ನಿಮಗೆ ಕೊಡ್ತಾ ಇರುವಂಥ ನಾಲ್ಕನೇ ಟಿಪ್ಸು, ಆಯಿತಾ? ಇನ್ನು ನೆಕ್ಸ್ಟು ಐದನೇ ಟಿಪ್ಸಿಗೆ ಬಂದ್ಬಿಡೋಣ. ಐದನೇ ಟಿಪ್ಸ್ ಬಂದು ಅರ್ನಿಂಗ್ ಆ್ಯಪು. ಈ ಅರ್ನಿಂಗ್ ಆ್ಯಪ್ ಹೆಂಗೆ ಅಂತಂದರೆ ಜನಗಳಿಗೆ ಅವಶ್ಯಕತೆ ಇದ್ದೇ ಇರುತ್ತೆ, ಆಯಿತಾ? ಲೈಫ್ ಜಗತ್ತಲ್ಲಿ ದುಡ್ಡೇ ಇಲ್ಲ ಅಂತಂದಿದ್ರೆ ಜಗತ್ತು ಇನ್ಯಂತ ಯಾವುದೋ ಥರ ಇರೋದು, ಆಯಿತಾ? ಈಗ ಜಗತ್ತಲ್ಲಿ ದುಡ್ಡಿದೆ, ಆಯಿತಾ? ಇಲ್ಲಿ ತುಂಬ ಜನ youtube ಲ್ಲಿ ನಾನು ವೀಡಿಯೋ ಮಾಡೋದು ದುಡ್ಗಲ್ಲ ದುಡ್ಗಲ್ಲ ಅಂತ ಅನ್ಬೋದು. ಬಟ್ ಆದರೆ ಲೈಫ್ಗೆ ದುಡ್ಡು ಅವಶ್ಯಕತೆ ಇದ್ದೇ ಇರುತ್ತೆ, ಆಯಿತಾ? ದುಡ್ಡಿಲ್ಲದೆ ನಾವು ಏನು ಮಾಡೋಕ್ಕೂ ಆಗಲ್ಲ, ಏನು ತಗೊಳ್ಳೋಕ್ಕೂ ಆಗಲ್ಲ, ನೆಮ್ಮದಿಯಾಗಿ ನಿದ್ದೆ ಕೂಡ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಆಡಿಯನ್ಸ್ಗಳು ಅಥವಾ ಟೈಮ್ ಸ್ಪೆಂಡ್ ಮಾಡ್ತಾ ಇರೋರು ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ಆಯಿತಾ? ನಿಮಗೂ ಇರುತ್ತೆ, ನನಗೂ ಇರುತ್ತೆ. ಸೊ ಹಾಗಾಗಿ ನೀವು ಅರ್ನಿಂಗ್ ರಿಲೇಟೆಡ್ ಯಾವುದಾದ್ರೂ ಒಂದು ಅರ್ನಿಂಗ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ನೀವು ವೀಡಿಯೋಸ್ಗಳನ್ನ ಮಾಡೋದ್ರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ಗಳು ಬೇಗ ಸಿಗ್ಬೋದು. ಯಾಕೆಂತಂದರೆ ಇದು ಎನಿ ಟೈಮ್ ಟ್ರೆಂಡಿಂಗ್ ಇದು, ಆಯಿತಾ? ಇದು ಯಾವತ್ತೂ ನಿಲ್ಲಲ್ಲ. ದುಡ್ಡಿನ ಮೇಲೆ ಆಸೆ ಮನುಷ್ಯನಿಗೆ ಯಾವತ್ತೂ ಹೋಗಲ್ಲ. ಕೋಟಿ ಇದ್ರೂ ಅವ್ನಿಗೆ ಆಸೆ ಇದ್ದೇ ಇರುತ್ತೆ, ಆಯಿತಾ? ಬಟ್ ಆದರೆ ನಿಮಗೆ ನೀವು ಲಿಮಿಟ್ಸ್ ಹಾಕೊಳ್ಳಿ, ಇಷ್ಟು ಇಷ್ಟು ನಾನು ಸಂಪಾದಿಸ್ಬೇಕು, ಇಷ್ಟು ಅದು ಇದು ಅಂತ. ಅತಿ ಆಸೆ ಪಟ್ಟರು ಕೂಡ ತೊಂದರೆನೇ. ಬಟ್ ಇದು ಲೈಫ್ ಟೈಮ್ ಸರ್ಚ್ ಆಗ್ತಾ ಇರೋದ್ರಿಂದ ಈ ಕಾನ್ಸೆಪ್ಟ್ ಮೇಲೆ ನೀವು ವೀಡಿಯೋಸ್ಗಳನ್ನ ಮಾಡೋದ್ರಿಂದ ನಿಮ್ಮ ವೀಡಿಯೋಗಳು ವೈರಲ್ ಆಗಬಹುದು. ಇದರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ಗಳು ಕಿತ್ಕೊಂಡು ಬರ್ಬೋದು, ಆಯಿತಾ? ಬರಬಹುದು, ಬರ್ದೇನೂ ಕೂಡ ಇರ್ಬೋದು. ಬರ್ದೇನೂ ಕೂಡ ಯಾಕೆ ಇರ್ಬೋದು ಅಂತಂದರೆ, ನೀವಿಲ್ಲಿ ಫೇಕ್ ಅರ್ನಿಂಗ್ ಅಪ್ಲಿಕೇಶನ್ಸ್ಗಳೇನಾದರೂ ವೀಡಿಯೋ ಮಾಡಿದ್ರೆ ಆವಾಗ ನಿಮ್ಮ ಮೇಲೆ ಒಂದು ಟ್ರಸ್ಟ್ ಹೋಗುತ್ತೆ, ಆವಾಗ ಸೊ ನಿಮಗೆ ಬರ್ದನೆ ಇರಬಹುದು. ಅದಕ್ಕೋಸ್ಕರ ಬರ್ದನೆ ಇರಬಹುದು ಅಂತ ಹೇಳಿದ್ದು. ಸೊ ಈಗ ಇಷ್ಟು ನಾನು ಹೇಳಿದ್ನಲ್ಲ, Bigg Boss, controversy, subscribe, earning, earning app, just ಇದನ್ನು ಫೋಕಸ್ ಮಾಡಿ, ಆಯಿತಾ? ಒಂದಷ್ಟು ದಿನ ಫೋಕಸ್ ಮಾಡಿ, ಯಾವುದಾದ್ರೂ ಒಂದು ಕೈ ಹಿಡಿದೇ ಹಿಡಿಯುತ್ತೆ ನೋಡಿ. ಬಿಗ್ ಬಾಸ್ ಆದರೂ ಹಿಡಿಬೋದು, ಕಾಂಟ್ರವರ್ಸಿ ಆದರೂ ಹಿಡಿಬೋದು, ಸಬ್ಸ್ಕ್ರೈಬರ್ ಹಿಡಿಬೋದು, ಅರ್ನಿಂಗ್ ಆ್ಯಪು ಅಥವಾ ನಿಮ್ಮ ಅರ್ನಿಂಗ್ ರಿವೀಲ್ ಮಾಡೋದಾಗ್ಬೋದು, ಯಾವುದೋ ಒಂದು ಹಿಡಿಯುತ್ತೆ ಒಟ್ಟಿನಲ್ಲಿ. ಇನ್ ಕೇಸ್ ಯಾವುದು ಹಿಡೀಲಿಲ್ಲ ಅಂದ್ರೂ ಯಾವುದಾದ್ರೂ ಒಂದು ಹಿಡಿಯುತ್ತೆ, 100% ಹಿಡಿಯುತ್ತೆ, ನನ್ನ ಮಾತು ಕೇಳಿ, ಆಯಿತಾ? ಜಸ್ಟ್ ಇದನ್ನು ಫೋಕಸ್ ಮಾಡಿ ವೀಡಿಯೋಸ್ಗಳನ್ನ ಮಾಡಿ, ಆಯಿತಾ? ಸೊ ನಿಮಗೆ subscribers ಬರೋದಕ್ಕೆ ಈ ಥರ ಒಂದು ಟಿಪ್ಸ್ಗಳನ್ನ ನೀವು ಅವಾಗವಾಗ ಟ್ರೈ ಮಾಡ್ತಾಯಿದ್ರೆ ಮಾತ್ರ ನಿಮಗೆ youtube ಲ್ಲಿ ಸಬ್ಸ್ಕ್ರೈಬರ್ಸ್ಗಳು ಬರೋದು, ಆಯಿತಾ? ಇಲ್ಲ ನಾವೇನು ಯೋಚನೆ ಮಾಡಲ್ಲ, ಏನು ಮಾಡೋಕ್ಕೆ ಹೋಗಲ್ಲ ಅಂತಂದರೆ ಏನೂ ಬರೋದಿಲ್ಲ, ಏನೂ ಆಗೋದು ಇಲ್ಲ. ಸೊ ಹಾಗಾಗಿ ಇದನ್ನು ಫೋಕಸ್ ಮಾಡಿ. ಇನ್ನೂ ತುಂಬ ಟಿಪ್ಸ್ಗಳಿದೆ, ನಾನು ನಿಮ್ಗೆ ಅವಾಗವಾಗ ಹೋಗ್ತಾ ಹೋಗ್ತಾ ಕೊಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಬೆಲ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ, ಅಷ್ಟೇ, ಕ್ಲೋಸ್ ಮಾಡಿ ವೀಡಿಯೋನ, ಮುಗೀತು, ಇನ್ನೇನಿಲ್ಲ ವೀಡಿಯೋದಲ್ಲಿ. Thank you guys video ನೋಡೋದಕ್ಕೆ. ವೀಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all guys.